ಸಂತೆ ಅಂದರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನಷ್ಟೇ ಅಲ್ಲಿ ಮಾರಾಟ ಮಾಡ್ತಾರೆ ಎನ್ನುವ ಕಲ್ಪನೆ ಅನೇಕರಿಗಿದೆ. ಅದು ನಿಜ ಅನ್ನಿ. ಕೆಲವೊಂದು ಸಂತೆಗಳಲ್ಲಿ ಕೇವಲ ಸೊಪ್ಪು, ತರಕಾರಿ, ಎಲೆ, ಅಡಿಕೆ ಈ ರೀತಿಯ ವಸ್ತುಗಳನ್ನಷ್ಟೇ ಮಾರಾಟ ಮಾಡ್ತಾರೆ. ಆದರೆ ನಿಜವಾದ ಗ್ರಾಮೀಣ ಭಾಗದ ಸಂತೆಗಳಿದಾವಲ್ಲ, ಅಲ್ಲಿ ಮಾರಾಟವಾಗದ ವಸ್ತುವೇ ಇಲ್ಲ. ಅಂದರೆ ಎಲ್ಲ ರೀತಿಯ ವಸ್ತುಗಳು ಕೂಡ ಅಲ್ಲಿ ಮಾರಾಟ ಆಗ್ತವೆ. ಹಣ್ಣು, ತರಕಾರಿ, ಸೊಪ್ಪು, ಎಲೆ, ಅಡಿಕೆ, ಹೊಗೆ ಸೊಪ್ಪು, ಹೀಗೆ ಎಲ್ಲ ವಸ್ತುಗಳು ಮಾರಾಟ ಆಗ್ತವೆ. ಅದ್ರ ಜೊತೆಗೆ ಇನ್ನೂ ವಿಭಿನ್ನವಾದಂತಹ ಕಾಳು, ಕಡಿ, ಬೇರೆ ಬೇರೆಯ ವಸ್ತುಗಳು, ಮನೆಗೆ ಬಳಸುವಂತಹ ಗೃಹೋಪಯೋಗಿ ವಸ್ತುಗಳು, ಕೃಷಿ ಪರಿಕರಗಳು, ಎಲ್ಲ ರೀತಿಯ ವಸ್ತುಗಳು ಕೂಡ ಮಾರಾಟ ಆಗ್ತವೆ. ಅಂಥದ್ದೊಂದು ಒಂದು ಒಳ್ಳೆಯ ಸಂತೆಗೆ ಇವತ್ತು ನಾವು ಹೋಗಿ ಬರೋಣ. ಅಲ್ಲಿ ಏನೇನು ಸಿಗ್ತದೆ ಅನ್ನೋದನ್ನು ನೀವು ನೋಡಿದರೆ ನಿಜಕ್ಕೂ ಆಶ್ಚರ್ಯ ಪಡ್ತೀರಿ. ಬನ್ನಿ, ಇವತ್ತು ನಾವು Tumkur ಜಿಲ್ಲೆಯ Koratagere ತಾಲೂಕಿನ ಅಕ್ಕಿರಾಂಪುರದ ಸಂತೆಯಲ್ಲಿ ಒಂದು ಸುತ್ತಾಕ್ಕೊಂಬರೋಣ. ಅಲ್ಲಿ ಏನೇನು ಸಿಗ್ತದೆ ನೋಡೋಣ ಬನ್ನಿ. ಈ Akkirampura Tumkur ಇನಿಂದ ಮೂವತ್ತೆಂಟು ಕಿಲೋಮೀಟರ್ ದೂರದಲ್ಲಿ, Koratagere ಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಪ್ರತಿ ಶನಿವಾರ ಭರ್ಜರಿ ಸಂತೆ ನಡೀತದೆ. ಅದು ಸಂತೆ ಅದೆಷ್ಟು ದೊಡ್ಡ ವ್ಯಾಪ್ತಿಯಾಗಿದೆ ಅಂದರೆ ಇಲ್ಲಿ ತರಕಾರಿ, ಹಣ್ಣುಗಳನ್ನಷ್ಟೇ ಅಲ್ಲದೆ ನಾಟಿ ಕೋಳಿ ಸಂತೆ ಕೂಡ ಪ್ರತ್ಯೇಕವಾಗಿ ನಡೀತದೆ. ಕುರಿ ಮೇಕೆಯ ಸಂತೆ ಕೂಡ ನಡೀತದೆ. ಈ ಕುರಿ ಮೇಕೆ ಸಂತೆ ಇಡೀ ರಾಜ್ಯದಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಸಂತೆಯಾಗಿದೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆ ದಿನ ನಡೀತದೆ. ಹಾಗೆ ನಾಟಿ ಕೋಳಿ ಸಂತೆ ಕೂಡ ಇಡೀ ನಮ್ಮ Tumkur ಜಿಲ್ಲೆಯಲ್ಲೆಲ್ಲೂ ನಡೆಯಲ್ಲ, ಇಲ್ಲಿ ಮಾತ್ರ ನಡೀತದೆ. ಈ ನಾಟಿ ಕೋಳಿಯನ್ನು ಕುರಿತ ಸಂತೆಯ ವಿಡಿಯೋವನ್ನು ಈಗಾಗಲೇ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕನ್ಸಿದ್ರೆ ನೋಡಿ. ಹಾಗೆ ಇಲ್ಲಿಯ ಪ್ರಸಿದ್ಧವಾದಂತಹ ಆಡು ಕುರಿಯ ಸಂತೆಯನ್ನು ಸದ್ಯದಲ್ಲೇ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಆತ್ಮೀಯ ವೀಕ್ಷಕರೇ, ಈ ಗ್ರಾಮೀಣ ಭಾಗದ ಸಂತೆಗಳಿವೆಯಲ್ಲ, ಇವು ನೆಲದ ಗುಣವನ್ನು ಹೀರ್ಕೊಂಡಿರ್ತವೆ. ಅಂದರೆ ಇಲ್ಲಿಯ ನೇಟಿವಿಟಿಯೇ ಈ ಸಂತೆಗಳ ಸೆನ್ಸಿಬಿಲಿಟಿ ಕೂಡ ಆಗಿರ್ತದೆ. ಅಂದರೆ ಈ ಪ್ರದೇಶದಲ್ಲಿ ಬೆಳೆಯುವಂತಹ ಬೆಳೆಗಳನ್ನು, ಈ ಪ್ರದೇಶದಲ್ಲಿ ಉತ್ಪಾದಿಸುವಂತಹ ವಸ್ತುಗಳನ್ನು ಮಾರಾಟ ಇಲ್ಲಿ ಮಾಡ್ತಿರ್ತಾರೆ. ಇದಕ್ಕೊಂದು ಒಳ್ಳೆಯ ಉದಾಹರಣೆ ಹೇಳಬೇಕು ಅಂದರೆ, ನಮ್ಮದು Sira ತಾಲೂಕಿನ ಒಂದು ಹಳ್ಳಿ. ಆ ಹಳ್ಳಿನಲ್ಲಿ ನನ್ನ ಸ್ನೇಹಿತ ಒಬ್ಬ ಹೇಳ್ತಿದ್ದ, ನಮ್ಮಪ್ಪ ಇವತ್ತು ಗುಬ್ಬಿ ತಾಲೂಕಿನ ಚೇಳೂರು ಸಂತೆಗೆ ಹೋಗಿದ್ದಾರೆ ಅಂತ. ಯಾಕಂದರೆ ಚೇಳೂರು ಸಂತೆಯಲ್ಲಿ ತುಂಬ ಗಟ್ಟಿಯಾದಂತಹ ದೊಡ್ಡದಾದಂತಹ ರಾಗಿ ಸಿಗ್ತವೆ. ಆ ರಾಗಿಯನ್ನು ಅಲ್ಲಿಂದ ತಂದು ಹಿಟ್ಟು ಮಾಡಿಸಿದರೆ ರಾಗಿ ಹಿಟ್ಟು ಹೆಚ್ಚು ಅದುಕ್ತದೆ, ಹೀಗಾಗಿ ಚೇಳೂರು ಸಂತೆಗೆ ಹೋಗಿದ್ದಾರೆ ಅಂತೇಳಿ ಹೇಳ್ತಿದ್ದ. ಅಂದರೆ ಇದನ್ನು ನಾನು ಯಾಕೆ ಹೇಳ್ತಿದ್ದೀನಪ್ಪ ಅಂದರೆ, ಚೇಳೂರು ಸಂತೆಯಲ್ಲಿ ಅಲ್ಲಿಯ ನೆಲದ ಗುಣಕ್ಕೆ ತಕ್ಕಂತೆ ಬೆಳೆಯುವಂತಹ ರಾಗಿಯ ಉತ್ಪನ್ನ ಅಲ್ಲಿ ಆಗ್ತದೆ ಅಂತ ವಿಶೇಷವಾದ ರಾಗಿ ಸಿಗ್ತದೆ ಅಂದಾಗ ಬೇರೆ ಕಡೆಯಿಂದ ಕೂಡ ಹೋಗಿ ಅಲ್ಲಿ ಕೊಂಡ್ಕೊಂಡು ಬರ್ತಾರೆ. ಇದು ಅಲ್ಲಿಯ ನೆಲದ ಗುಣ. ನೀವಿಲ್ಲಿ ನಾನು ಹೇಳ್ತಾ ಇರೋದನ್ನು ಕೇಳ್ತಾನೆ ಇಲ್ಲಿಯ ದೃಶ್ಯಾವಳಿಗಳನ್ನು ಕೂಡ ನೋಡ್ತಾ ಇದ್ದೀರಿ ಅಂತ ಭಾವಿಸಿದ್ದೀನಿ. ಯಾಕೆ ಹೇಳ್ತಿದ್ದೀನಪ್ಪ ಅಂದರೆ, ಇಲ್ಲಿಯ ದೃಶ್ಯಾವಳಿನಲ್ಲಿ ಈ ಕೃಷಿ ಸಂಬಂಧಿತ ಉತ್ಪನ್ನಗಳನ್ನು ನೋಡಿದಿರಿ. ಅಂದರೆ ಕುಂಟೆ, ಕೂರ್ಗೆ, ಇವು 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 ಕಾಲಕ್ಕೆ ಅನುಗುಣವಾಗಿ, ಅಂದರೆ ಈ ಕಾಲಮಾನ ಏನಿರ್ತದೆ ಮಳೆಗಾಲಕ್ಕೆ ಅವು ಅಗತ್ಯವಾದ ವಸ್ತುಗಳು. ಆ ಟೈಮಲ್ಲಿ ಮಾತ್ರ ಸಂತೆಯಲ್ಲಿ ಅವು ಮಾರಾಟ ಆಗ್ತವೆ. ಈ ರೀತಿಯ ವಸ್ತುಗಳು ಅಂದರೆ ಅನೇಕ ಆಯಾ ಕಾಲಕ್ಕೆ ತಕ್ಕಂತಹ ವಸ್ತುಗಳು ಕೂಡ ಆಯಾ ಸಂತೆಯಲ್ಲಿ ಮಾರಾಟ ಆಗ್ತಿರ್ತವೆ. ನೋಡಿ, ಇಲ್ಲಿ ರೈತರೇ ಅಥವಾ ಈ ಉತ್ಪಾದಕರೇ ಉತ್ಪಾದಿಸ್ಕೊಂಡು ಬಂದಿರುವಂತಹ ಖಾರ, ಚಿಂಕುರುಳಿ ಇವುಗಳನ್ನು ಮಾರಾಟ ಮಾಡ್ತಿದ್ದಾರೆ. ಮತ್ತು ಈ ಕಾಲದಲ್ಲಿ ಛತ್ರಿಗಳು ಅಗತ್ಯ ಇರ್ತದೆ, ಅಂದರೆ ಕೊಡೆಗಳ ಅಗತ್ಯ ಇರ್ತದೆ. ಇದು ಮಳೆಗಾಲ ನೋಡಿ, ಇಲ್ಲಿ ಒಬ್ಬರು ಕೊಡೆಗಳನ್ನು ಮಾರಾಟ ಮಾಡ್ತಿದ್ದಾರೆ, ಹಣ್ಣುಗಳ ಪಕ್ಕವೇ ಕೊಡೆಗಳನ್ನು ಮಾರಾಟ ಮಾಡ್ತಿದ್ದಾರೆ, ಬೀಗಗಳನ್ನು ಮಾರಾಟ ಮಾಡ್ತಿದ್ದಾರೆ. ಅಂದರೆ ಸಂತೆ ಅಂದರೆ ಕೇವಲ ಅದು ತರಕಾರಿ ಸಂತೆ ಅಲ್ಲ ಅಥವಾ ಹಣ್ಣುಗಳ ಸಂತೆ ಅಲ್ಲ, ಎಲ್ಲ ರೀತಿಯ ಅಂದರೆ ಗೃಹೋಪಯೋಗಿ ವಸ್ತುಗಳು. ನೋಡಿ ಇಲ್ಲಿ ಕುಟ್ಟಣಿಗೆಗಳು ಅಂದರೆ ಈ ಖಾರ ಸಂಬಾರವನ್ನು ಕುಟ್ಲಿಕ್ಕೆ ಬೇಕಾದಂಥವು, ಹೆಂಚುಗಳು, ಮತ್ತು ನೋಡಿ ಈ ಹೆಂಚುಗಳು ಯಾವ್ಯಾವ ರೀತಿಯ ಹೆಂಚುಗಳಿದ್ದಾವೆ, ಬಾಂಡ್ಲಿಗಳು, ಮತ್ತು ತುರಮಣಿಗಳು, ಕುಡುಗೋಲುಗಳು, ಕಬ್ಬಿಣದ ವಸ್ತುಗಳು. ಅಂದರೆ ಇವು ಈಗ ಅತ್ಯಂತ ಅಗತ್ಯ ಕೃಷಿ ಉಪಕರಣಗಳು ಇವು. ಈ ಉಪಕರಣಗಳು ಬೇಕಾಗಿರುತ್ತೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಿ ಶೇರು, ಅಂದರೆ ಹಳೆ ಕಾಲದ ಮಾಪಕಗಳು ಇವು. ಅಂದರೆ ಸೇರು, ಪಾವು, ಚಟಾಕು, ಪಾವು ಅಂತಿದ್ರಲ್ಲ, ಅವುಗಳು ಕೂಡ ಇವತ್ತು ಸಂತೆನಲ್ಲಿ ಮಾರಾಟ, ಬೇರೆಲ್ಲೂ ಸಿಗಲ್ಲ. ಇವು ಜಲ್ಡಿಗಳು, ರೈತರಿಗೆ ಅತ್ಯಂತ ಅಗತ್ಯವಾದಂಥ ವಸ್ತುಗಳು ಜಲ್ಡಿಗಳು. ನೋಡಿ ಇದು ಸಾವಿಗೆ ಒತ್ತುವ ಕೊಂತಿಗೆ, ಇದು ಅಂಗಡಿನಲ್ಲಿ ಸಿಗೋದು ಅಪರೂಪ, ಸಂತೆನಲ್ಲಿ ಸಿಗ್ತದೆ. ಈ ಸಾವಿಗೆಯನ್ನು ಒತ್ತುತ್ತಾರೆ. ಇಷ್ಟಲ್ಲದೆ ರೈತರು ತಾವು ಉತ್ಪಾದಿಸುವ ವಸ್ತುಗಳನ್ನು ನೇರವಾಗಿ ತಂದು ಮಾರಾಟ ಮಾಡೋದಲ್ಲದೆ ಉತ್ಪಾದಕರು ಅಂದರೆ ಕಸುಬು ಏನು ಕಸುಬುದಾರರು ಇರ್ತಾರಲ್ಲ, ಅಂದರೆ ಕುಂಬಾರರು ಮ ತಾವು ಮಾಡಿದಂತಹ ಮಡಕೆಗಳನ್ನು ತಂದು ಮಾರಾಟ ಮಾಡ್ತಾರೆ. ಈ ಸುಣ್ಣವನ್ನು ಉತ್ಪಾದನೆ ಮಾಡುವವರು ಸುಣ್ಣವನ್ನು ತಂದು ಮಾರಾಟ ಮಾಡ್ತಾರೆ. ಈ ನೋಡಿ ಈ ರೀತಿಯ ಈ ಬಿದಿರಿನಲ್ಲಿ ಈ ಜಲ್ಡೆ ಮರಗಳನ್ನು ಹೆಣೆದು ತಂದು ಇಲ್ಲಿ ಮಾರಾಟ ಮಾಡ್ತಾರೆ. ಇವರೇ ಉತ್ಪಾದಿಸಿದಂಥ ವಸ್ತುಗಳು. ಹೀಗೆ ಉತ್ಪಾದಕರೇ ನೇರವಾಗಿ ಸಂತೆಗೆ ಬಂದು ಮಾರಾಟ ಮಾಡೋದ್ರಿಂದ ಅವುಗಳ ಬೆಲೆ ಕೂಡ ಕಡಿಮೆ ಇರ್ತದೆ, ಮಧ್ಯವರ್ತಿಗಳ ಕಾಟ ಇರೋದಿಲ್ಲ, ಗ್ರಾಹಕರಿಗೂ ಕೂಡ ಅನುಕೂಲ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಎಲ್ರಿಗೂ ನಮಸ್ತೆ, ನಮಸ್ತೆ, ನಮಸ್ತೆ.